ಸರ್ಕಾರ ಬಂದಿಷ್ಟು ತಿಂಗಳು ಆದರೂ ಸಹ ರಾಜ್ಯದಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಸ್ಥಗಿತ ಆಗಿದೆ. ಮತ್ತೊಂದು ಕಡೆ ಈ ನಿಗಮದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಏನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಹಿಂದುಳಿದ ಸಮಾಜಗಳಿಗೆ ಧ್ವನಿಯಾಗಿ, ದಲಿತರ ಧ್ವನಿಯಾಗಿ ಅಂತೇಳಿ. ನಾನು ಈ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ತಮ್ಮ ಗಮನಕ್ಕೆ, ತಮ್ಮ ಮುಖೇನ ಇವತ್ತು ಸದನಕ್ಕೆ ಗಮನಕ್ಕೆ ತರ್ತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, 2022-23ನೇ ಸಾಲಿನಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ ವಿವಿಧ ನಿಗಮಗಳ ಯೋಜನೆಗಳಿಗೆ ಅನುಷ್ಠಾನಕ್ಕಾಗಿ ಸರ್ಕಾರದಿಂದ ಅನುದಾನವನ್ನ ಬಿಡುಗಡೆ ಮಾಡ್ತಕ್ಕಂಥ ವಿಚಾರದಲ್ಲಿ ಮಾನ್ಯ ಸಭಾಧ್ಯಕ್ಷರೇ, 22-23ನೇ ಸಾಲಿನಲ್ಲಿ ದೇವರಾಜ ಅರಸ್ ಹಿಂದುಳಿದ ಅಭಿವೃದ್ಧಿ ನಿಗಮ, ಈ ಸರ್ಕಾರ ಬಂದ ಮೇಲೆ ದೇವರಾಜ ಅರಸ್ ಹಿಂದುಳಿದ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಅನುದಾನವನ್ನ ಮೀಸಲಿಟ್ಟಿದ್ರು ಅಂತ ಹೇಳಿದ್ರೆ, 22-23ರಲ್ಲಿ 190 ಕೋಟಿ ರೂಪಾಯಿ ಅನುದಾನವನ್ನ ಮೀಸಲಿಟ್ಟಿದ್ರು. 190 ಕೋಟಿ ಅನುದಾನ ಮೀಸಲಿಟ್ರೆ ವೆಚ್ಚ ಆಗಿರ್ತಕ್ಕಂಥದ್ದು ಕೇವಲ 145 ಕೋಟಿ, ಅಂದ್ರೆ 44 ಕೋಟಿ ವೆಚ್ಚನೇ ಆಗ್ಲಿಲ್ಲ. ಮತ್ತೊಂದು ಕಡೆ ಕರ್ನಾಟಕ ಮರಾಠ ಅಭಿವೃದ್ಧಿ ನಿಗಮ 100 ಕೋಟಿ ಅನುದಾನವನ್ನ ಮೀಸಲಿಟ್ರೆ ಕೇವಲ 70 ಕೋಟಿ ರೂಪಾಯಿ ಮಾತ್ರ ಬಿಡುಗಡೆ ಆಗ್ತದೆ. ಬಿಡುಗಡೆ ಆದಂತ 70 ಕೋಟಿ ರೂಪಾಯಿಯಲ್ಲಿ ಕೇವಲ 39 ಕೋಟಿ ಮಾತ್ರ ವೆಚ್ಚವನ್ನ ಮಾಡ್ತಾರೆ. ಕರ್ನಾಟಕ ವಿಶ್ವಕರ್ಮ ಸಮುದಾಯ 25 ಕೋಟಿ ಬಿಡುಗಡೆ ಮಾಡ್ತಾರೆ. 25 ಕೋಟಿ ವೆಚ್ಚ ಆಗ್ತಕ್ಕಂಥದ್ದು ಕೇವಲ 14 ಕೋಟಿ, ಅಂದ್ರೆ 10 ಕೋಟಿ ಈ ಅನುದಾನ ಖರ್ಚು ಕೂಡ ಆಗೋದಿಲ್ಲ. ಅದೇ ರೀತಿ ಅಂಬಿಗರ ನಿಜಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ಮಾನ್ಯ ಅಧ್ಯಕ್ಷ 25 ಕೋಟಿಯನ್ನ ಮೀಸಲಿಟ್ಟಿದ್ರೆ ಕೇವಲ 9.28 ಕೋಟಿ ಮಾತ್ರ ವೆಚ್ಚ ಮಾಡ್ತಾರೆ. ಕೇವಲ 15 ಕೋಟಿ ಹಾಗೆ ಬಾಕಿ ಉಳಿತದೆ. ಜೊತೆನಲ್ಲಿ ಬಹಳ ವಿಶೇಷ ಅಂತ ಹೇಳಿದ್ರೆ, ಉಪ್ಪಾರ ಅಭಿವೃದ್ಧಿ ನಿಗಮ 15 ಕೋಟಿಯನ್ನ ಕೊಟ್ರೆ ಕೇವಲ 6.5 ಕೋಟಿ ಖರ್ಚು ಮಾಡ್ತಾರೆ, ಇನ್ನು 8.5 ಕೋಟಿ ವೆಚ್ಚ ಖರ್ಚಾಗೋದಿಲ್ಲ. ಅದೇ ರೀತಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ 100 ಕೋಟಿ ರೂಪಾಯಿ ಕೊಟ್ರೆ 24 ಕೋಟಿ ಮಾತ್ರ ಖರ್ಚು ಮಾಡ್ತಾರೆ, 75 ಕೋಟಿ ಖರ್ಚಾಗೋದಿಲ್ಲ. ಅದೇ ರೀತಿ ಕರ್ನಾಟಕದಲ್ಲಿರ್ತಕ್ಕಂಥ ಅಲೆಮಾರಿ ಹಾಗೂ ಅಲೆ ಅಲೆಮಾರಿ ಅಭಿವೃದ್ಧಿ ನಿಗಮ 16 ಕೋಟಿನ ಕೊಟ್ರೆ ಕೇವಲ 6.5 ಕೋಟಿ ಮಾತ್ರ ಖರ್ಚಾಗಿರ್ತಕ್ಕಂಥದ್ದು.